ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ adarshavidyalaya ಹಾಗೂ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗೆ ಅನುಕೂಲವಾಗುವಂತಹ ಒಂದು ಸಾಮಾನ್ಯ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಹಾಗಾದರೆ ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಕ್ವಶನ್ ನೋಡ್ರಿ, ಸೋಡಿಯಂ ಮತ್ತು ಕ್ಲೋರಿನಿಂದಾಗುವ ಸಂಯುಕ್ತವನ್ನು ಹೆಸರಿಸಿ ಅಂತ ಇದೆ. Option A methane, B hydrogen chloride, C ಮರಳು, ಡಿ ಸೋಡಿಯಂ ಕ್ಲೋರೈಡ್. ಇದಕ್ಕೆ ಸರಿಯಾದ ಉತ್ತರ option D sodium chloride. Option D ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವುದರಲ್ಲಿ ಚಲನಶಕ್ತಿ ಅಥವಾ ಪ್ರಚನ ಶಕ್ತಿ ಇರುವುದಿಲ್ಲ? ಆಪ್ಷನ್ ಎ ಹಾರುತ್ತಿರುವ ಹೆಲಿಕಾಪ್ಟರ್, ಬಿ ಮರದ ಕೊಂಬೆಯಿಂದ ಜೋತಾಡುತ್ತಿರುವ ಹಣ್ಣು, ಸಿ ಮೈದಾನದಲ್ಲಿ ಬಿದ್ದಿರುವ ಕಾಲ್ಚೆಂಡು, ಡಿ ಚಲಿಸುತ್ತಿರುವ ಇರುವೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೈದಾನದಲ್ಲಿ ಬಿದ್ದಿರುವ ಕಾಲ್ಚೆಂಡು, ಅಂದರೆ option C right answer. Okay, next question, question number three. ಸೂರ್ಯ, ಫೋಬೋಸ್, ಧ್ರುವತಾರೆ, ಭೂಮಿ ಇವುಗಳಲ್ಲಿ ಉಪಗ್ರಹ ಯಾವುದು? ಆಪ್ಷನ್ ಎ ಭೂಮಿ, ಬಿ ಧ್ರುವತಾರೆ, ಸಿ ಫೋಬೋಸ್, ಡಿ ಸೂರ್ಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ option C Phobos. Next question, ದ್ಯುತಿ ಸಂಶ್ಲೇಷಣೆಯಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು? ಜಲಜನಕ, ಇಂಗಾಲದ ಡೈಆಕ್ಸೈಡ್, ಆಮ್ಲಜನಕ, ಸಾರಜನಕ. ಸರಿಯಾದ ಉತ್ತರ ಆಪ್ಷನ್ ಸಿ ಆಮ್ಲಜನಕ, ಆಕ್ಸಿಜನ್. ನೆಕ್ಸ್ಟ್ ಕ್ವಶನ್, ಇಲ್ಲೊಂದು ಚಿಹ್ನೆಯನ್ನು ಕೊಟ್ಟಿದ್ದಾರೆ ನೋಡ್ರಿ, ಕುಟುಂಬ ವೃಕ್ಷದ ಒಂದು ಚಿಹ್ನೆಯನ್ನು ಕೊಟ್ಟಿದ್ದಾರೆ. ಈ ಚಿಹ್ನೆಯು ಯಾವ ಸಂಬಂಧವನ್ನು ಸೂಚಿಸ್ತದೆ? ಇಲ್ಲೊಂದು ಚಿಹ್ನೆ ಇದೆ ನೋಡಿ, ಇದು ಯಾವ ಸಂಬಂಧವನ್ನು ಸೂಚಿಸ್ತದೆ? ಆಪ್ಷನ್ ಎ ಹೆಂಡತಿ ಗಂಡ, ಬಿ ಗಂಡ ಹೆಂಡತಿ, ಸಿ ತಂದೆ ಮಗಳು, ಡಿ ಅಣ್ಣ ತಂಗಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹೆಂಡತಿ ಗಂಡ. ನಿಮಗೆಲ್ಲ ಗೊತ್ತಿದೆ, ಇಲ್ಲಿ ಸರ್ಕಲ್ ಬಂತಂದರೆ ಅದು ಹೆಂಡತಿ ಅಥವಾ ಸ್ತ್ರೀಯರನ್ನು ಸೂಚಿಸ್ತದೆ, ಚೌಕ ಬಂತಂತಂದರೆ ಅದು ಪುರುಷರನ್ನು ಸೂಚಿಸ್ತದೆ. So option A right answer. ಹಡಗುಗಳಲ್ಲಿ ಬಳಸುವ ಇಂಧನ ಯಾವುದು? Option A petrol, B bunker ಇಂಧನ, ಸಿ ಗ್ಯಾಸೋಲಿನ್, ಡಿ ಹೈಡ್ರೋಜನ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಂಕರ್ ಇಂಧನ, ಅಂದರೆ bunker oil. Option B right answer. Asthma, ಶ್ವಾಸಕೋಶದ ಸೋಂಕುವಿನಂತಹ ರೋಗಗಳು ಉಂಟಾಗಲು ಕಾರಣ ಕಲುಷಿತ ನೀರು, ಕಲುಷಿತ ಗಾಳಿ, ಖನಿಜಗಳ ಕೊರತೆ, ಆಹಾರವಿಲ್ಲದಿರುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಲುಷಿತ ಗಾಳಿ.
ನೆಕ್ಸ್ಟ್ ಕ್ವಶನ್, ನೀರಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳನ್ನು ಕೊಲ್ಲುವ ಬಗೆ ಯಾವುದು? ಆಪ್ಷನ್ ಎ ಕುದಿಸುವುದು, ಬಿ ಸೋಸುವುದು, ಸಿ ಸಾಂದ್ರೀಕರಿಸುವುದು, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕುದಿಸುವುದು, ಬಾಯ್ಲಿಂಗ್. ನೆಕ್ಸ್ಟ್ ಕ್ವಶನ್, ದೇಹದ ಎಲ್ಲ ಅಂಗಾಂಗಗಳನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವಂತಹ ಅಂಗ ಯಾವುದು? ಕೈಗಳು, ಕಾಲುಗಳು, ಮೆದುಳು, ಕಣ್ಣುಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಮೆದುಳು, ಬ್ರೇನ್. ನೆಕ್ಸ್ಟ್ ಕ್ವಶನ್, ಸೂರ್ಯನ ಪ್ರಕಾಶದಿಂದ ನಮ್ಮ ದೇಹದಲ್ಲಿ ತಯಾರಾಗುವ ಅಂಶ ಯಾವುದು? Option A protein, vitamin B, vitamin D, vitamin A. ಸರಿಯಾದ ಉತ್ತರ option C vitamin D. Next question, ಈ ಕೆಳಗಿನ ಯಾವ ವಸ್ತುವು ಕಾಯಿಸಿದಾಗ ನೇರವಾಗಿ ಅನಿಲ ಸ್ಥಿತಿಗೆ ಮತ್ತು ಅನಿಲ ಸ್ಥಿತಿಯಿಂದ ನೇರವಾಗಿ ಘನ ಸ್ಥಿತಿಗೆ ಬದಲಾಗುತ್ತದೆ? ಆಪ್ಷನ್ ಎ ಮಂಜುಗಡ್ಡೆ, C iodine sorry B iodine, C ಕಬ್ಬಿಣ, ಡಿ ಚಾರ್ಕೋಲ್. ಸರಿಯಾದ ಉತ್ತರ option B iodine. Next question, question number seventy two, ಕೆಳಗಿನ ಚಿತ್ರದಲ್ಲಿ ಉಂಟಾಗುವಿಕೆಯ ಬದಲಾವಣೆ ಯಾವುದು? ಅಂದರೆ ಉಂಟಾಗುವಂತಹ ಬದಲಾವಣೆ ಯಾವುದು? ಇಲ್ಲಿ ಚಿತ್ರನ ಎರಡು ಚಿತ್ರನ ಕೊಟ್ಟಿದ್ದಾರೆ. ಆಪ್ಷನ್ ಎ ಸಾಂದ್ರೀಕರಣ, ಬಿ ಕರಗುವಿಕೆ, ಸಿ ಆವಿಯಾಗುವಿಕೆ, ಡಿ ಕುದಿಸುವಿಕೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆವಿಯಾಗುವಿಕೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಉಷ್ಣ ವಿದ್ಯುತ್ ಸ್ಥಾವರದಲ್ಲಿ ಬಳಸುವಂತಹ ಇಂಧನ ಯಾವುದು? ಆಪ್ಷನ್ ಎ ಕಟ್ಟಿಗೆ, ಬಿ ಪೆಟ್ರೋಲ್, ಸಿ ಇದ್ದಿಲು, ಡಿ ಕಲ್ಲಿದ್ದಲು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಿದ್ದಲು. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಹೇಳಿಕೆಯು ತಪ್ಪಾಗಿದೆ? ವಿದ್ಯುತ್ ಕೋಶಗಳಲ್ಲಿ ಯಾಂತ್ರಿಕ ಕ್ರಿಯೆ ನಡೆದು ವಿದ್ಯುತ್ ಉಂಟಾಗುತ್ತದೆ. ಆಪ್ಷನ್ ಬಿ ಸೌರಶಕ್ತಿಯ ಸಹಾಯದಿಂದ ಬಿಸಿಲಿನಲ್ಲಿ ಹಪ್ಪಳ ಹಪ್ಪಳ ಒಣಗಿಸುವುದು. ಸಿ ಗಾಳಿಯಿಂದ ವಿದ್ಯುತ್ ಉತ್ಪಾದಿಸಬಹುದು. ಡಿ ನೀರಿನಿಂದ ವಿದ್ಯುತ್ ಉತ್ಪಾದಿಸಬಹುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ವಿದ್ಯುತ್ ಕೋಶಗಳಲ್ಲಿ ಯಾಂತ್ರಿಕ ಕ್ರಿಯೆ ನಡೆದು ವಿದ್ಯುತ್ ಉಂಟಾಗುತ್ತದೆ. Option A right answer. ಇದು ಈ ಹೇಳಿಕೆಯು ತಪ್ಪಾಗಿದೆ. ನೆಕ್ಸ್ಟ್ ಕ್ವಶನ್, ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವ ಗ್ರಹ ಯಾವುದು? ಪ್ಲೂಟೋ, ಯುರೇನಸ್, ಬುಧ, ನೆಪ್ಚೂನ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೆಪ್ಚೂನ್. ಇದು ಸೂರ್ಯನಿಂದ ಅತ್ಯಂತ ದೂರದಲ್ಲಿರುವಂಥ ಒಂದು ಗ್ರಹವಾಗಿದೆ. ರೇಡಿಯೋವನ್ನು ಕಂಡುಹಿಡಿದವರು ಯಾರು? Option A Charles Babbage, Marconi, Thomas Alva Edison, D Wright ಸಹೋದರರು. ಚಾರ್ಲ್ಸ್ ಬ್ಯಾಬೇಜ್ ಕಂಪ್ಯೂಟರ್ನ ಕಂಡುಹಿಡ್ತಾರೆ. ಹಾಗಾದರೆ ರೇಡಿಯೋವನ್ನು ಕಂಡುಹಿಡಿದವರು G Marconi. Option B right answer.
ಮಾರ್ಕೋನಿ. ನೆಕ್ಸ್ಟ್ ಕ್ವಶನ್, ವಸ್ತುಗಳನ್ನು ಭೂಮಿಯ ಕಡೆಗೆ ಎಳೆಯುವ ಬಲವನ್ನು ಡ್ಯಾಶ್ ಎನ್ನುತ್ತೇವೆ. ಘರ್ಷಣಾ ಬಲ, ಆಯಸ್ಕಾಂತೀಯ ಬಲ, ಗುರುತ್ವಾಕರ್ಷಣ ಬಲ, ಸ್ಥಿತಿಸ್ಥಾಪಕ ಬಲ. ಸರಿಯಾದ ಉತ್ತರ ಆಪ್ಷನ್ ಸಿ ಗುರುತ್ವಾಕರ್ಷಣ ಬಲ. ನೆಕ್ಸ್ಟ್, ಯಾವ ಬಂದರನ್ನು ಕರ್ನಾಟಕದ ಹೆಬ್ಬಾಗಿಲೆಂದು ಕರೆಯುತ್ತಾರೆ? ಮಂಗಳೂರು, ಉಡುಪಿ, ಗೋವಾ, ಬೆಂಗಳೂರು. ಆಪ್ಷನ್ ಎ ಸರಿಯಾದ ಉತ್ತರ. ಮಂಗಳೂರು ಬಂದರನ್ನು ಕರ್ನಾಟಕದ ಹೆಬ್ಬಾಗಿಲು ಅಂತ ಕರೀತಾರೆ. ಹಾಗಿದ್ರೆ ಭಾರತದ ಹೆಬ್ಬಾಗಿಲೆಂದು ಯಾವ ಬಂದರನ್ನು ಕರೀತಾರೆ? ಮುಂಬೈ ಬಂದರನ್ನು ಭಾರತದ ಹೆಬ್ಬಾಗಿಲೆಂದು ಕರೆಯುತ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್, ತುಂತುರು ನೀರಾವರಿ ಪದ್ಧತಿಯು ಯಾವ ಬೆಳೆಗೆ ಸೂಕ್ತವಾಗಿದೆ? ಆಪ್ಷನ್ ಎ ತೆಂಗು, ಬಿ ಅಡಿಕೆ, ಸಿ ಶುಂಠಿ, ಡಿ ಭತ್ತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಶುಂಠಿ. ನೆಕ್ಸ್ಟ್ ಕ್ವಶನ್, ತುಂಬಾ ಬಾಹ್ಯಾಕಾಶ ಕೇಂದ್ರವು ಯಾವ ರಾಜ್ಯದಲ್ಲಿ ಸ್ಥಾಪಿತಗೊಂಡಿದೆ? Option A Karnataka, option B Andhra Pradesh, option C Kerala, option D Tamil Nadu. ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ. ಕೇರಳ ರಾಜ್ಯದಲ್ಲಿ ನಾವು ತುಂಬ ಬಾಹ್ಯಾಕಾಶ ಬಾಹ್ಯಾಕಾಶ ಕೇಂದ್ರವನ್ನು ನಾವು ಕಾಣ್ಬೋದು. Option C right answer. Okay, thanks for watching Kunabi brothers. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾವು ಮಾಡುವಂಥ ಪ್ರತಿದಿನದ ಒಂದು ಲೈವ್ ಕ್ಲಾಸಸ್ಗಳನ್ನು ಅಟೆಂಡ್ ಆಗಲಿಕ್ಕೆ ತಾವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಆಲ್ ಬಟನನ್ನು ಕ್ಲಿಕ್ ಮಾಡಿರಿ.